ನಮಸ್ಕಾರ ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ, ಇದು ಬೆಂಗಳೂರಿನ nimhans ಆಸ್ಪತ್ರೆ. ಇಲ್ಲಿ ರೋಗಿಗಳಿಗೆ ಯಾವ ರೀತಿ ಚಿಕಿತ್ಸೆ ಸಿಗ್ತದೆ ಅಂತ ನಿಮಗೆ ಕಾಣಿಸ್ತಾ ಇದೆ ನೋಡಿ. ನಮಗೆ ಜವಾಬ್ದಾರಿ ತಗೊಳ್ಳೋವಂಥ ನಾವುಗಳೇ ಈ ರೀತಿ ಆದರೆ ಹೇಗೆ? ನಾವು ಕೇವಲ ಒಬ್ಬ ಮಂತ್ರಿಯನ್ನು ದೂಷಿಸೋಕ್ಕಿಂತ ನಾವೆಲ್ಲರೂ ಕೂಡ ಜವಾಬ್ದಾರಿ ತಗೋಬೇಕಾಗಿದೆ. ಯಾಕೆಂತಂದರೆ ಇವತ್ತು ಯಾರಿಗೂ ಆಗಿರ್ತಕ್ಕಂಥ ಅವ್ಯವಸ್ಥೆ ಮುಂದೊಂದು ದಿನ ನಮ್ಮ ಕುಟುಂಬಕ್ಕೂ ಕೂಡ ಆಗ್ಬೋದು. ಇದು ಕೇವಲ ಒಬ್ಬ ಅಧಿಕಾರಿಯಿಂದ ಅಥವಾ ಒಬ್ಬ ಶಾಸಕನಿಂದ ಆಗುತ್ತಂಥ ಕೆಲಸ ಅಲ್ಲ. ಪ್ರತಿಯೊಬ್ಬ ಪ್ರಜೆಯೂ ಕೂಡ ಜವಾಬ್ದಾರಿನ ತಗೋಬೇಕಾಗತ್ತೆ. ಪ್ರತಿಯೊಬ್ಬ ಪ್ರಜೆಯೂ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಶ್ರೀಯುತ ಆರೋಗ್ಯ ಸಚಿವರು ಹೇಳ್ತಾ ದಿನೇಶ್ ಗುಂಡೂರಾವ್ ಅವರು, ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ರೀತಿ ಕುಂದು ಕೊರತೆಗಳಿಲ್ಲ ಅಂತ ಹೇಳ್ತಾರೆ. ಆದರೆ ಕುಂದು ಕೊರತೆಗಳು ನೋಡಿ ನಿಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಇದಕ್ಕೆ ಮೂಲ ಕಾರಣ ನಾವು ಪ್ರಶ್ನೆ ಮಾಡದೇ ಇರೋದು. ಇಡೀ ಕರ್ನಾಟಕ ರಾಜ್ಯಕ್ಕೆ nimhans ಆಸ್ಪತ್ರೆ ಬೆಂಗಳೂರಲ್ಲಿ ಒಂದೇ ಇರೋದು. ಇದೇ ರೀತಿ ನಾನಾ ಜಿಲ್ಲೆಗಳಲ್ಲಿ ಒಂದೊಂದು ಆದರೆ ಅಲ್ಲಿಂದ ಬರ್ತಕ್ಕಂಥ ರೋಗಿಗಳಿಗೆ ತಮ್ಮ ತಮ್ಮ ಜಿಲ್ಲೆಯಲ್ಲೇ ಒಂದು ಚಿಕಿತ್ಸೆ ಸಿಗುವಂಥ ಅವಕಾಶ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ನಾವು ಕಷ್ಟನ ಅನುಭವಿಸ್ತಿದ್ದೀವಿ. ನಾವು ತೆರಿಗೆ ಕಟ್ಟಿ ನಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಕೂಡ ಸಿಗ್ತಾಯಿಲ್ಲ ನಮಗೆ. ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಬೇಜವಾಬ್ದಾರಿತನ, ನಮ್ಮ ಒಂದು ನಿರ್ಲಕ್ಷ್ಯತನ, ನಾವು ಪ್ರಶ್ನೆ ಮಾಡದೇ ಇರೋದೆ. ಸರ್ಕಾರಿ ಆಸ್ಪತ್ರೆ ಅಂತ ಅಂದರೆ ಎಷ್ಟು ಸುಂದರವಾಗಿರುತ್ತೆ, ಅದೇ ಖಾಸಗಿ ಆಸ್ಪತ್ರೆಗಳನ್ನು ನೋಡಿ ನೀವು ಎಷ್ಟು ಬಹಳಷ್ಟು ಸುಂದರವಾಗಿರುತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಇದು ನಿಮ್ಮ ಕಣ್ಮುಂದೆ ಇರ್ತಕ್ಕಂಥ ದೃಶ್ಯಾವಳಿಗಳು. ಹಾಗೆ ಸರ್ಕಾರಿ ಆಸ್ಪತ್ರೆ ಎಷ್ಟು ನೀಟಾಗಿರಬೇಕು, ಖಾಸಗಿ ಆಸ್ಪತ್ರೆಗಳು ಎಷ್ಟು ನೀಟಾಗಿರುತ್ತೆ. ಆದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೋಡಿ ಯಾವ ರೀತಿ ವ್ಯವಸ್ಥೆ ಆಗೋಗಿದೆ. ಒಂದು ಶೌಚಾಲಯ ಈಗ ನಿಮ್ಮ ಕಣ್ಣು ಮುಂದೆ ಬರ್ತಾ ಇದೆ ದೃಶ್ಯ ನೋಡಿ. ಈ ಶೌಚಾಲಯ ನೋಡಿದ್ರೆ ನಮಗೆ ರೋಗಿಗಳಿಗೂ ಕೂಡ ರೋಗ ಬಂದ್ಬಿಡುತ್ತೆ. ಬೇಗ ವಾಸಿ ಆಗಲಿ ಅಂತ ನಾವು ಬಂದರೆ ಅದನ್ನು ಅದರ ವ್ಯವಸ್ಥೆನ ನೋಡಿ ನಮಗೆ ಇನ್ನೂ ರೋಗಗಳು ಜಾಸ್ತಿ ಆಗುತ್ತೆ. ದಯವಿಟ್ಟು ವೀಕ್ಷಕರ, ಇದನ್ನು ದಯವಿಟ್ಟು ಎಲ್ಲರೂ ಕೂಡ ಶೇರ್ ಮಾಡಬೇಕು. ಆರೋಗ್ಯ ಅನ್ನೋದು ನಮ್ಮ ಕೈಲಿದೆ ನೋಡಿ, ಎಷ್ಟರ ಮಟ್ಟಿಗೆ ಹಾಳಾಗೋಗಿದೆ. ದಯವಿಟ್ಟು ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳವರೆಗೂ ತಲುಪಿಸುವಂಥ ಕೆಲಸನ ನಾವುಗಳು ಮಾಡಬೇಕಾಗಿದೆ. ದಯವಿಟ್ಟು ಯಾರೂ ಕೂಡ ಸ್ಕಿಪ್ ಮಾಡ್ದೇನ ಇದನ್ನು ದಯವಿಟ್ಟು ಶೇರ್ ಮಾಡಿ, ಆರೋಗ್ಯ ಸಚಿವರಿಗೆ ಮುಟ್ಟಲಿ, ಅಲ್ಲಿನ ಅಧಿಕಾರಿಗಳು ಕೂಡ ಸದಾ ಮುಟ್ಟಲಿ, nimhans ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ಮುಟ್.